ಏನಂತ ಹೇಳ್ತೀರಿ ನಿಮ್ಮ ಅಮ್ಮನ ಮುಂದೆ? ಆ ಬೇಬಿ, ನಾನು ಜಿಲೇಬಿ ತಿನ್ನಿಲ್ಲ ಅಂದ್ಬಿಟ್ಟು ನನಗೆ ಹೊಡೆದ್ಬಿಟ್ಲು ಬೇಬಿ ಅಂತ ಹೇಳ್ತೀನಿ ಕಣೆ ನಮ್ಮಮ್ಮನಿಗೆ. Shilpa baby, my dear Shilpa baby, ಎಲ್ಲಿದ್ಯಮ್ಮ? ಬಾ ಇಲ್ಲಿ. ಎಲ್ಲಪ್ಪ ಇವಳು ಕಿವಿನೇ ಕೇಳ್ತಾ ಇಲ್ವೋ ಏನೋ? ಏನೋ ಕಿವುಡಾಗಿರ್ಬೇಕು ಅನ್ಸುತ್ತೆ ಕಿವಿ. ಹೇಳಿ ರಾಮ್ ಬೇಬಿ. ಅದು ಶಿಲ್ಪಾ ಬೇಬಿ, ಸ್ಟ್ರಾಂಗ್ ಆಗಿ ಒಂದು ಕಪ್ ಟೀ ತೊಂಬರೋಗು. ಹಾಂ, ಟೀನಾ? ಹಾಂ ಹಾಂ ಹಾಂ, ಟೀ ಜೊತೆ ಸ್ವೀಟ್ ತರಲಿ ರೀ. ಹಾಂ, ಸ್ವೀಟಾ? ಯಾವ ಖುಷಿಗೋ? ಅದು ರೀ, ತರ್ತೀನಿ, ನೀವು ತಿನ್ನಿ, ಸರಿನಾ? ಆಯಿತು ಸ್ವೀಟ್ ಬೇಬಿ, ತೊಗೊಂಬಾ ಬೇಗ ಬೇಗ, ತಿಂತೀನಿ, ಕೆಲಸ ಇದೆ ನನಗೆ. ಏನು ನಮ್ಮ ಶಿಲ್ಪಾ ಬೇಬಿ ಹೇಳಿದ ತಕ್ಷಣನೇ ಟೀ ತಂಬರ್ತೀನಿ ಅಂದರು, ಅದ್ರ ಜೊತೆ ಮತ್ತೆ ಸ್ವೀಟ್ ಬೇರೆ ತರ್ತಾಳಂತೆ. ಏನಿರಬೇಕು ವಿಷಯ? ಹಾಂ, ಬರಲಿ, ಬಂದಮೇಲೆ ಗೊತ್ತಾಗುತ್ತೆ. ತಗೊಳ್ರಿ ಸ್ವೀಟ್ನ, ತಿನ್ನಿ. ಕೊಡು ಇಲ್ಲಿ. ಹಾಂ, ಏನು ಶಿಲ್ಪಾ ಬೇಬಿ ಇದು? ಅದು ರೀ ಜಿಲೇಬಿ, ಜಿಲೇಬಿ ಮಾಡಿದ್ದೀನಿ, ತಿನ್ನಿ ತಿನ್ನಿ. ಹಾಂ, ಇದು ಜಿಲೇಬಿನಾ? ಹೌದ್ರಿ, ಯಾಕೆ ಚೆನ್ನಾಗಿಲ್ವಾ? ತಿನ್ನಿ ತಿನ್ನಿ. ಶಿಲ್ಪಾ ಬೇಬಿ, ನನಗೆ ಈ ಜಿಲೇಬಿ ಬೇಡ, ನನಗೊಂದು ಕಪ್ ಟೀ ತಂಬರೋಗು. ಯಾಕ್ರಿ ಯಾಕ್ರಿ ಬೇಡ? ನೀವು ತಿನ್ಬೇಕು ಇವಾಗ ಜಿಲೇಬಿನ. ನಾ ತಿನ್ನಲ್ಲ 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 ಬೇಬಿ, ನನಗಿದು ಬೇಡ. ನೀವು ತಿನ್ಬೇಕು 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 ಅಷ್ಟೇನೆ. ಇಲ್ಲ ಬೇಬಿ, ನನಗೆ ತಿನ್ನಕ್ಕಾಗಲ್ಲ, ನೀನೇ ತಿನ್ಬೇಕಾದ್ರೆ. ನನಗೆ ಒಂದು ಕಪ್ ಟೀ ಕೊಡು ಸಾಕು, ನಾ ತಿನ್ನಲ್ಲ ತಿನ್ನಲ್ಲ ತಿನ್ನಲ್ಲ. ತಗೋ ನಿನ್ನ ಜಿಲೇಬಿನ. ಏನಂದ್ರಿ? ನಾನಷ್ಟು ಕಷ್ಟಪಟ್ಟು ನಿಂತು ಎಲ್ಲ ಪದಾರ್ಥ ಹಾಕಿ ಮಾಡಿರೋ ಜಿಲೇಬಿನ ನೀವು ತಿನ್ನಲ್ಲ ಅಂತೀರ? ನಿಮ್ಮನ್ನ ಬೇಬಿ ನನಗೆ ಹೊಡಿತೀಯಾ? ನನಗೆ ಗಂಡ ಪತಿ ಪರಮೇಶ್ವರನಿಗೆ ನೀ ಹೊಡಿತೀಯಾ? ಈಗೇನು ತಿಂತೀರೋ ತಿನ್ನಲ್ವೋ? ಇನ್ನೊಂದು ಏಟ್ ಬೇಕು. ನಾ ತಿನ್ನಲ್ಲ ಕಣೆ, ನಾ ತಿನ್ನಲ್ಲ ಕಣೆ, ತಿನ್ನಲ್ಲ ತಿನ್ನಲ್ಲ ತಿನ್ನಲ್ಲ.
हे प्रभु, हे प्रभु, हे हरिनाम कृष्ण जगन्नाथ प्रेमानंद, ये क्या हुआ? गलाव में पानी आ गया।
ಏನೇ ಏನೇ ಶಿಲ್ಪ ಬೇಬಿ, ಈ ಥರ ನಾ ಹೊಡೆಯೋದು? ನಮ್ಮಮ್ಮ ಹೇಳ್ತೀನಿ ಕಣೆ. ಏನ್ರಿ, ಏನಂತ ಹೇಳ್ತೀರಿ ನಿಮ್ಮ ಅಮ್ಮನ ಮುಂದೆ? ಆ ಬೇಬಿ, ನಾನು ಜಿಲೇಬಿ ತಿನ್ನಿಲ್ಲ ಅಂದ್ಬಿಟ್ಟು ನನಗೆ ಹೊಡೆದ್ಬಿಟ್ಲು ಬೇಬಿ ಅಂತ ಹೇಳ್ತೀನಿ ಕಣೆ ನಮ್ಮಮ್ಮನಿಗೆ. ಏನ್ರಿ ಏನ್ರಿ ನಿಮ್ಮ ಅಮ್ಮನ ಮುಂದೆ ಹೇಳ್ತೀರಾ? ಹೇಳೋಗಿ, ಇನ್ನೊಂದು ಬೀಳುತ್ತೆ ನಿಮ್ಗೆ ಏಟು. ಇಲ್ಲ ಬಿಡು ಬೇಬಿ, ಹೇಳಲ್ಲ, ತಗೋ, ನಾನು ಇದನ್ನು ತಿನ್ನಲ್ಲ, ನೀನೇ ತಿನ್ಕೋ, ತಗೋ ತಗೋ ಇದನ್ನ. ಅಯ್ಯೋ ಶಿವನಿ, ನಾನ್ಯಾಕಪ್ಪ ಇವ್ರಿಗೆ ಹೊಡೆದ್ಬಿಟ್ಟೆ? ಇನ್ನು ಇವ್ರು ನನಗೆ ನಾ ಏನು ಕೇಳಿದ್ರು ದುಡ್ಡು ಕೊಡಲ್ಲ, ಏನು ಕೊಡಲ್ಲ. ಹೆಂಗಾರ ಮಾಡಿ ಇವ್ರು ಸಮಾಧಾನ ಮಾಡ್ಬೇಕಲ್ಲ. ಹ್ಞೂ
अभी मजा आएगा ना भिड़ो।
ಅಯ್ಯೋ ರೀ, ಬೇಡ ಅಂದರೆ ಬಿಡಿ, ಕುಡಿಲ್ಲ ಪ್ಲೇಟ್ನ. ತಿನ್ನಿಲ್ಲ ಅಂದರೆ ತಿನ್ನಿಲ್ಲ, ಕುಡಿ ಕುಡಿಲಿ. ಬೇಬಿ ಬಿಡು ಬೇಬಿ, ತಿನ್ನಿಲ್ಲ ಅಂದರೆ ತಿನ್ನಿಲ್ಲ, ಬೇಡ, ತಿನ್ನೋದೇನು ಬೇಡ. ನೀವು ಹಿಂಗೆ ಅಳಕ್ಕೆ ಹೋಗಬೇಡಿ ಬೇಬಿ. ಅದು ಬೇರೆ ಅಮ್ಮನ ಮುಂದೆ ಹೇಳ್ತೀನಿ ಅಂತಿದ್ರಾ? ಬೇಡ ಬೇಡ ಬೇಡ, ಹೇಳಕ್ಕೇನು ಹೋಗಬೇಡಿ. ನೀವು ಸ್ವಲ್ಪ ಅಳೋದು ನಿಲ್ಲಿಸಿ, ಶಾಂತಿ ಶಾಂತಿ ಶಾಂತಿಯಾಗಿ ಬೇಬಿ. ಸರಿ ಬೇಬಿ, ನೀ ಹೇಳಿದಲ್ವಾ, ಇವಾಗ ನಾನು ಅಳೋದಿಲ್ಲ ಆಯಿತಾ? ಹೋಗಮ್ಮ, ಒಂದು ಕಪ್ ಟೀ ತಂಬರೋಗು, ತಲೆ ನೋವ್ತಾ ಇದೆ, ಕೆನ್ನೆ ಬೇರೆ ಬಾರಿಸಿದೀಯಾ, ಎಲ್ಲ ನೋವು ನೋವು. ಹೋಗಮ್ಮ, ಒಂದು ಕಪ್ ಟೀ ತಂಬರೋಗು. ಮತ್ತೆ ಅತ್ತೆ ಮುಂದೆ ಹೇಳ್ತೀನಂದ್ರಿ? ಅಯ್ಯೋ ಮುದ್ದು ಬಂಗಾರಗಿಂಡಿ, ನನ್ನ ಮುದ್ದು ಬೇಬಿ ಅಲ್ವಾ, ನಿನ್ನ ಬಗ್ಗೆ ನಾನೇನಾದರೂ ಅಮ್ಮನ ಮುಂದೆ ಹೇಳ್ತೀನಾ? ಹೇಳೋದಿಲ್ಲ, ಹೋಗಮ್ಮ. ಬೇಬಿ ಬೇಬಿ, ಆಮೇಲೆ ನಾನು ನಿಂಗೆ ಟೀ ತಂದು ಕೊಡ್ತೀನಿ. ಅದು ಅದು ಏನು ಬೇಬಿ ಪೀಟಿಗೆ ಹಾಕ್ತಾ ಇದೆಯಾ? ಏನು ಹೇಳು. ಅದು ಬೇಬಿ ಬೇಬಿ, ನನಗೆ ಒಂದು 25,000 ರೂಪಾಯಿ ಕೊಡಿ. ಹಾಂ, 25,000 ರೂಪಾಯಿನಾ? ಯಾಕೆ ಬೇಬಿ 25,000 ರೂಪಾಯಿ? ಅದು ಬೇಬಿ, ಬ್ಯೂಟಿ ಪಾರ್ಲರ್ಗೆ ಹೋಗಿ ಬರ್ತೀನಿ, ಹಾಗೇನೆ ಸ್ವಲ್ಪ ಬಟ್ಟೆನೂ ತೊಗೊಂಬರ್ತೀನಿ ಬೇಬಿ. ಪ್ಲೀಸ್ ಬೇಬಿ, ಕೊಡು ಬೇಬಿ ದುಡ್ಡನ್ನ. ಅಯ್ಯೋ ಬೇಬಿ, ಅಷ್ಟು ದುಡ್ಡು ಬೇಕಾ ನಿಮಗೆ? ಅಯ್ಯೋ ಅಯ್ಯೋ, ನನ್ನ ಕಡೆ ಅಷ್ಟು ದುಡ್ಡಿಲ್ಲಪ್ಪ, ನಾ ಎಲ್ಲ ಸ್ಯಾಲ್ರಿ ಎಲ್ಲ ನಮ್ಮ ಅಪ್ಪ ಅಮ್ಮನ ಕೈ ಕೊಟ್ಬಿಟ್ಟೆ. ಯಾಕೆ ಬೇಬಿ, ಯಾಕೆ ಬೇಬಿ ಕೊಡಲ್ಲ ನನಗೆ? ನನಗೆ ಬೇಕು ಅಂದರೆ ಬೇಕು, ನನಗೊಂದು 25,000 ರೂಪಾಯಿ ಬೇಕು. ಇಲ್ಲ ಅಂದರೆ ಇನ್ನೊಂದು 10,000 ರೂಪಾಯಿ ಕುಡಿಸ್ಬಿಟ್ಟು ಕೊಡಿ ನನಗೆ 35,000 ರೂಪಾಯಿನ. ಅಯ್ಯೋ ಬೇಬಿ, ನನ್ನ ಕಡೆ ದುಡ್ಡಿಲ್ಲ ಬೇಬಿ. ಏನ್ರಿ ಏನ್ರಿ ನಿಮ್ಮದು? ಒಂದು ಸ್ವಲ್ಪ ದುಡ್ಡು ಕೇಳಿದ್ರೆ ಕೊಡಲ್ಲ ಅಂತ ಹೇಳ್ತಿದ್ದೀರಾ? ಯಾಕೆ ಕ್ಲಿನಿಕ್ ಹೋದಾಗ ಪೇಷಂಟ್ ನೋಡಿದ್ದು ದುಡ್ಡಿರಲ್ವಾ ನಿಮ್ಮ ಕಡೆ? ಎಲ್ಲ ಹೋಗ್ಬಿಟ್ಟು ಅಪ್ಪ ಅಮ್ಮ ಕೈಯಲ್ಲಿ ಕೊಟ್ಟಿದ್ದೀನಿ ಅಂತ ಹೇಳ್ತಿದ್ದೀರಾ? ಸುಳ್ಳು ಬೇರೆ ಹೇಳ್ತಿದ್ದೀರಾ ನನ್ನ ಮುಂದೆ. ಕೊಡಿ ನಂಗೆ ದುಡ್ಡನ್ನ. ಅದು ಬೇಬಿ, ನನಗೇನಾದರೂ ದುಡ್ಡು ಕೊಡ್ತೀರೋ ಇನ್ನೊಂದು ನಿಮಗೆ ಏಟ್ ಬೇಕು ಅಷ್ಟೇ ಹೇಳಿ. ಬೇಬಿ, ನೀ ಈ ಥರ ನನ್ನ ಮೇಲೆ ದೌರ್ಜನ್ಯ ಮಾಡ್ತಾ ಇದೀಯಾ ಬೇಬಿ? ನೀ ಏನಾದ್ರು ದೌರ್ಜನ್ಯ ಮಾಡಿದ್ರೆ ನಾನು ನಿನ್ನ ಮೇಲೆ ಕಂಪ್ಲೇಂಟ್ ಕೊಟ್ಬಿಡ್ತೀನಿ, ಮೊದಲು ಅಪ್ಪ ಅಮ್ಮನಿಗೆ ಹೇಳ್ಬಿಡ್ತೀನಿ. ಅಯ್ಯೋ ಬೇಬಿ, ಹಾಗೆ ಮಾತ್ರ ಮಾಡಬೇಡಿ ಬೇಬಿ. ಅಯ್ಯೋ ಬೇಬಿ, ಬಿಡಿ ಬೇಬಿ, ಹಾಗೆ ಸುಮ್ಮನೆ ತಮಾಷೆ ಹೇಳಿದ್ದು ಬೇಬಿ. ನನ್ನ ಮುದ್ದು ಬೇಬಿ, ನನ್ನ ಬಂಗಾರ ಬೇಬಿ, ನನ್ನ ರಾಜ ಬೇಬಿ, ನನ್ನ ಚಿನ್ನ ಬೇಬಿ, ಪ್ಲೀಸ್ ಬೇಬಿ, ನಂಗೆ ಸ್ವಲ್ಪ ದುಡ್ಡು ಕೊಡಿ baby, please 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 baby. ಮತ್ತೆ ಮತ್ತೆ ನನಗೆ ಹೆಂಗೆ ಹೊಡಿತೀಯನೋ ನೀನು? ಅಯ್ಯೋ baby, sorry baby, sorry sorry sorry. ಪೆಟ್ಟಾಯ್ತಾ? ಎಲ್ಲಿ ಪೆಟ್ಟಾಯ್ತು ತೋರಿಸಿ ಬೇಬಿ. ಓಹೋ ಹೋ, ತುಂಬ ಪೆಟ್ಟಾಯ್ತಾ? ತುಂಬ ನೂತಾ ಇದೆಯಾ ನೂತಾ ಇದೆಯಾ ನೂತಾ ಇದೆಯಾ? ಅಯ್ಯೋ ಬೇಬಿ, ನೋಡಿಲಿ ಹೇಗೆ ಹೊಡೆದಿದ್ಯಾ, ಕೆನ್ನೆ ಎಲ್ಲ ಉಬ್ಬಿಬಿಟ್ಟಿದೆ. ಸಾರಿ ರೀ. I love you ರೀ. ಹ್ಞೂ ಕಣೆ, I love you ಕಣೆ. ಮತ್ತೆ ನನಗೆ ದುಡ್ಡು? ಅಯ್ಯೋ ಕೊಡ್ತೀನಿ ಬೇಬಿ, ನಿನಗಿಲ್ಲ ಅಂತೀನಾ ದುಡ್ಡನ್ನ? ರಾಜ ಮುದ್ದು ರಾಜ, ರಾಣಿ ಮುದ್ದು ರಾಣಿ. <laughs> ಇಂದು ಬಾನಿಗೆಲ್ಲ ಹಬ್ಬ, ಟಡಡಟಡಡಡು, ಗಾಳಿ ಗಂಧಕ್ಕೂ ಹಬ್ಬ. ಇಂದು ಭೂಮಿಗೆಲ್ಲ ಹಬ್ಬ, ಟಡಟಡಡಡ, ಪುಷ್ಪಕುಲಕ್ಕೂ ಹಬ್ಬ. ಇಲ್ಲಿ ಸುಮ್ಮನಿರದ ಮನಸ್ಸಿಗೂ ಹಬ್ಬ, ಇಲ್ಲಿ ಓಡುತ್ತಿರುವ ವಯಸ್ಸಿಗೂ ಹಬ್ಬ. ಯಹು ಯಹೂ.